ಹೋಯ್ ಬಾಯ್ಲಿ, ನಾ ಹೊರಗೆ ಬರ್ತೀನಿ.
ಹ್ಞೂ
ಏನೇನು ಬೇಕು ಹೇಳೋಣ ಪಟ್ಟಣ.
ಅಲ್ರಿ, ಇಷ್ಟೆಲ್ಲ ತರ್ತೀರಿ, ರೊಕ್ಕ ಎಲ್ಲಿಂದ ಬರ್ತಾವ್ರಿ ನಿಮ್ಗೆ?
ಅದು ಎಲ್ಲಿಂದ ಬರುತ್ತಾ, ಹೆಂಗೆ ಬರುತ್ತಾ, ನೀ ಏನೇ ಕೇಳ್ಕೊ, ನಿನಗೆ ಏನು ಬೇಕನ್ನಟ್ಟ ಹೇಳು.
ಮುಂಚೆ ನಾ ಏನು ಹೀರೋ ತಂದು ಕೊಡ್ತೀರಿ, ಕಿಲಿ ಹೆಂಗ್ ತಂದು ಕೊಡತ್ತೀರಿ, ರೊಕ್ಕ ಎಲ್ಲಿಂದ ಬರ್ತಾನ ನಂಗೆ ಹೇಳ್ರಿ.
ಅದನ್ನೆಲ್ಲ ಬಿಡು ಅಂತೇಳಿ ನಿಂಗೆ ಏನು ಬೇಕು ಇದನ್ನ ಬೇಕಂತ ನೀ ಕೇಳು. ಅದನ್ನ ಬಿಟ್ಟು ಅದು ಇದು ಎಲ್ಲ ತಲೆ ಹಾಕೋಬೇಡ. ನೀ ಏನು ಬೇಕು ನಿಂಗೆ?
ಆಯ್ತು ಹೇಳ್ರಿ.
ಹಾಂ
ಬರುವಾಗ ನಂಗೆ ಒಂದು ಪ್ಲೇಟ್ ಗೋಬಿ ಮಂಚೂರಿ, ಪಾನಿಪುರಿ ಮತ್ತೊಂದು ಎರಡು ಐಸ್ ಕ್ರೀಮ್ ತಂಬರ್ರಿ.
ಹಾಂ ಹಾಂ ಯಾಕಪ್ಪ ಮತ್ತೆ?
ಅಷ್ಟೇ ರೀ. ಮತ್ತು ಕಿವ್ಯಾಗಿಂದು ಹಳೆವಾಗಿ ಅವ್ರು ಬೇರೆ ಇವನ್ನ ಜೋಡಿ ತೊಂಬರ್ರಿ.
ಅವ ಮತ್ತೆ
ಹೊಸವು ಡಿಸೈನ್ದು ಬಳಿ ಬಂದಾವಂತ್ರಿ, ಅದನ್ನ ತೊಗೊಂಬರ್ರಿ.
ಹಾಂ ಮತ್ತೆ ಚಪ್ಪಲ?
ಚಪ್ಪಲಿ ಅದಾವ್ರಿ, ಬೇಡ.
ಹಾಂ, ಮತ್ತೇನು ಬೇಕು? ಸೀರೆ. ಹಾಂ, ಸೀರೆ, ರೇಷ್ಮೆ ಸೀರೆ ತಂದ್ಬಿಡ್ತೀನಿ ಹೇಳಿ ಚಲೋ.
ರೇಷ್ಮೆ ಸೀರೆ
ಹೌದು, ನೀ ನೀನು ಒಬ್ಬೇಕ್ ನೀದೀವು ನನಗೆ. ಹಾಂ, ಅದಕ್ಕೆ ಇಲ್ತೋ.
ಮಂದಿಗೆಲ್ಲ ಹತ್ತತ್ತು ಮಂದಿ ಏನ್ರ ಇರ್ತಾರ.
ಮತ್ತೆ ಏನು ಬೇಕು ಈಗ ಹೇಳ, ಫೋನ್ ಹಚ್ಚ ನನಗೆ ಏನು ಬೇಕು?
ಆಯ್ತು ಹೇಳ್ರಿ.
ಒಟ್ಟು ನೀ ಚಂದಿರು, ಏನು ಬೇಕು ಏನು ಬೇಕಾ ತಗೋ. ಹಾಂ ಹಾಂ, ಆರಾಮ್ರ ಹೋಯ್ಬರ, ಊಟ ಗೀಟ ಮಾಡು.
ಹ್ಞೂ ಹಾಂ ಹಾಂ
ಹಾಂ, ನಿನ್ನ ಬರ ಹಂಗೆ ಬಿರಿಯಾನಿ ಪಾರ್ಸಲ್ ತೊಗೊಂಬರ್ತಂದು.
ಹಾಂ ಆಯ್ತು ಹೇಳ್ರಿ.
ಹಾಂ, ನಮ್ಮ ಮನ್ಯಾಗ ಬೇಡಪ್ಪ, ಅಲ್ಲೇ ಏನಾರ ತಿಂತೀನತ್ತ. ನೀ ಆರಾಮಿರ? ನಾ
ಇಲ್ಲೇ ತೊಗೊಂಬರ್ರಿ, ನಾನು ಜೋಡಿ ತಿನ್ನಂದ್ರ.
ಅಲ್ಲಿ ತಿನ್, ಅಲ್ಲಿ ನಾ ಇಲ್ಲೇ ತಂದು ತಿಂತೀನತ್ತ.
ಹಾಂ ಹಾಂ,
ಅಲ್ಲೆಲ್ಲ ಫ್ರೆಂಡ್ಸ್ ಜೊತೆ ಸ್ವಲ್ಪ ಅಲ್ಲ ತಿಂದು ಅಂತಾರ್ತಂತ. ನಿಮ್ಮ ಮನ್ಯಾಗ ಇರಲೇ ಬೇಡ, ಬಿಸಿಲಿಗೆ ಬರಬೇಡ, ಕರದಕ್ಕಿ.
ಸ್ವಲ್ಪ ಲಘು ಬರ್ರಿ. ಹಾಂ ಹಾಂ.
ಹಾಂ, ಒಳ್ಕೊಂಡ್ರು ನಾ ಬರ್ಲಾ?
ಯವ್ವ, ನನ್ನ ಗಂಡ ಎಷ್ಟು ಜೀವ ಮಾಡ್ತಿದ್ ನಂಗೆ. ಇಂಥ ಗಂಡನ ಪಡ್ಯಾಕ ನಾ ಎಷ್ಟು ಪುಣ್ಯ ಮಾಡಿದ್ದೆ ಏನ. ಆದ್ರೂ ಇಷ್ಟಕ್ಕೆಲ್ಲ ರೊಕ್ಕ ಎಲ್ಲಿಂದ ಬರ್ತಾ ಇರಂತಕ್ಕ ಅದೊಂದು ಹೇಳವಲ್ಲ ನೋಡು. ಇಲ್ಲ ಬಿಡಂಗಿಲ್ಲ, ನಾ ತಿಳ್ಕೊಂಡೆ ತಿಳ್ಕೊತೀನಿ.
ನಿಮ್ಮ ಮಗ ವೆಂಕಟೇಶ ಆರು ತಿಂಗಳಾತ್ ರೊಕ್ಕ ಇಸ್ಕೊಂಡು ಒಟ್ಟ ಕೊಟ್ಟೇನಿಲ್ಲ. ಇವತ್ತು ಹೊಕ್ಕಿನ ತಡಿ, ಹಂಗಾರ ಮಾಡಿ ವಸೂಲಿ ಮಾಡ್ಕೊಂಡ ಬಿಡ್ತೇನೆ ಇವತ್ತು, ಬಿಡುದಿಲ್ಲ ಇವತ್ತು ಅವನು.
ಓ ಸಾವ್ಕಾರ, ಎಲ್ಲಿ ಹೊಂಟ್ರಿ?
ಏ ಇಲ್ಲ, ವೆಂಕಟೇಶ್ ಅಂತ ಹೊಂಟಾನೆ.
ಹೌದ್ರಿ, ಯಾಕ್ರಿ?
ಹಾ, ರೊಕ್ಕ ಇಸ್ಕೊಂಡ ಅರವತ್ತು ಸಾವಿರ.
ಏಸ್ರಿ? ಅರವತ್ತು ಸಾವಿರ ರೀ?
ಹಾ,
ಯಾಕೆ ಅವನಿಗೆ ಕೊಟ್ರಿ ನೀವು ರೀ?
ಏ ಸಾಲ ಬೇಕಂತ ಕೊಟ್ಟನೆ,
ಹೌದು ಹೇಳ್ರಿ, ಕೊಡ್ತಾನೆ ನೋಡ್ರಿ ಅವ ನಿಮಗೆ.
ಕೊಡ್ಬೇಕ ಅವ ನನ್ನ ಅಲ್ಲ ರೊಕ್ಕ. ಹ್ಞೂ, ಕೊಡಬೇಕವ.
ಕೊಡ್ತಾನೆ ನೋಡ್ರಿ ಅವ, ಕೊಟ್ಟಂಗೆ ನೀವು ತೊಗೊಂಡಂಗೆ ರೀ.
ಹ್ಞೂ, ಅಲ್ಲ ಕೊಡ್ಲಿಕ್ಕಂದ್ರ ಸಣ್ಣ ಕಡ್ದು ಬರ್ತಾನ ಅವನು.
ಆಯ್ತು ಆಯ್ತು, ಕಡ್ದವ್ರಿ.
ಹ್ಞೂ, ಕೊಡ್ಸಕ್ಕೆ ತೊಗೊಂಗ.
ಅವ್ರು ಕೊಟ್ಟಂಗೆ ಅವ ತೊಗೊಂಡಂಗೆ ಇವ್ರು ತೊಗೊಂಡು ನಾನು ಮಾಡ್ಲಿ ಬಿಡು ಒಮ್ಮರಿ.
ಆರು ತಿಂಗಳಾತ್ ರೊಕ್ಕ ಇಸ್ಕೊಂಡು ಹಡಿಸಿ ಮಗ ಎಲ್ಲಿದಾನೆ ಅಂತಾನು. ಹೊಕ್ಕೆನ್ ತಡಿ, ಇವತ್ತು ಇಸ್ಕೊಂಡು ಹೋಗ್ತೇನೆ ನಮ್ಮ ಮನೆಗೆ. ಎಲ್ದಾನಿ ಹಡಿಸಿ ಮಗ? ಏ ಮನ್ಯಾಗ ಯಾರಿದ್ರು ಹೊರಗೆ ಬರ್ರಿ. ಏ ವೆಂಕಟೇಶ್ ಹೊರಗ್ ಬಾ.
ಯಾರು ಏನಾರ ಯಾರು ಬೇಕಾಗಿತ್ತು ನಿಮಗ?
ಏ ವೆಂಕಟೇಶ್ ಎಲ್ಲಿದಾನ?
ವೆಂಕಟೇಶ?
ಹಾ ವೆಂಕಟೇಶ್ ನೀವೇನ್ ಆಗ್ಬೇಕು ಹೇಳ್ರಿ?
ಯಾಕ್ರಿ? ನಮ್ಮ ನಮ್ಮ ಯಜಮಾನ್ರಿ ಅವ್ರ.
ಅವ್ರ ಕರಿ ಮತ್ತೆ ಫೋನ್ ಹಚ್ಚ, ಫೋನ್ ಹಚ್ಚ ಕರ್ಸ್ರಿ ಅವ್ರನ್ನ.
ಯಾಕ ಯಾಕ್ರಿ ಏನಾರ ಇಷ್ಟ್ಯಾಕೆ ಸ್ಟಿಲ್ ಮಾತಾಡತ್ತೀರಿ? ಏನಾಗೈತಿ ಸ್ವಲ್ಪ ಸಮಾಧಾನದಿಂದ ಹೇಳ್ರಿ.
ಏ ಇಲ್ರಿ, ಅವ್ನ್ ಕರ್ಸ್ರಿ ಈಗ ನಮಗ.
ಎದಕ್ಕೆ ಕರೆಸ್ಬೇಕ್ರಿ? ನನ್ ಗಂಡ ಹೊರ ಹೋಗಿದಾನ.
ಏ ಕರ್ಸ್ರಿ, ಫೋನ್ ಹಚ್ಚಿ ಒಳಗೆ ಇರ್ತಾನ.
ಒಳಗೆ ಎಲ್ಲಿರ್ತಾನ್ರಿ? ರೀ ಅಣ್ಣಾರ, ಅಣ್ಣಾರ ಬರ್ರಿ, ಹೊರಗೆ ಬರ್ರಿ ಅಣ್ಣಾರ.
ಏನ ಏನಾತ್ರಿ?
ಅಲ್ರಿ ಅಣ್ಣ, ನಿಮ್ಗೆ ಒಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ?
ಯಾಕ್ರಿ?
ಅಲ್ಲ, ಹೆಣ್ಮಕ್ಳಿದ್ ಮನೆಗೆ ಒಳಗೆ ಹೋಗ್ಲಿಕ್ತಿಲ್ಲ, ಗೊತ್ತಾಗಲ್ಲ ನಿಮ್ಗೆ?
ಮತ್ತೆ ವೆಂಕಟೇಶ್ ಇಲ್ದಂಗ ಕರ್ಸವನ
ಹೊರಗೆ ಹೋಗ್ಯಾನಂತ ಏನಿಲ್ರಿ ಅಣ್ಣ ನಿಮ್ಗೆ.
ಕರ್ಸ್ರಿ, ಈಗ ಬೇಕವ್ ನನಗೆ ಅರ್ಜೆಂಟ್ ಬೇಕಾಗ್ಯಾನ ಈಗ.
ಎದಕ್ರಿ, ಏನ್ ಕೆಲಸ ಅನ್ನೋದಾರ ಹೇಳ್ರಿ.
ಅವ್ ನಾನು ಅಂತಿಲ್ಲ ಸಾಲ ಮಾಡ್ಯಾನ.
ಸಾಲ ಎಷ್ಟ?
ಹಾ, ಅರವತ್ತು ಸಾವಿರ ರೂಪಾಯಿ.
ಅವ್ವ, ಅರವತ್ತು ಸಾವಿರ ರೂಪಾಯಿ ಸಾಲ?
ಹಾ
ಹೇ ನಂಬಂಗಿಲ್ರಿ, ನನ್ ಗಂಡ ಸಾಲ ಎಲ್ಲ ಮಾಡಲ್ಲ, ಅವ್ನು ಕೆಲಸ ಮಾಡ್ತಾನೆ.
ಮತ್ ಸಾಲ ಮಾಡ್ಲಿಕ್ಕಂದ್ರ ಕರ್ಸ್ರಿ ಅವ್ನ್ ಬೇಕಾರ. ಅವನ ಅವ್ನ ಬಾಯ್ಲೇನ ಹೇಳ್ತಾನ.
ತಡೀರಿ ಅಣ್ಣ ಒಂದ್ ಎರಡು ನಿಮಿಷ.
ಹ್ಮ್ ಕರ್ಸವನು. ಹಾ ಇಲ್ಲೇ ಕುಂದಿರ್ತಾನ, ಅವ್ ಕೊಡು ಮಟ್ಟ ಹೋಗುದನ ಇಲ್ಲ ನಮ್ಮ ಮನಿಗೆ. ಹ್ಮ್ ಏ ಬಾರ್ ಬೇ ಹೊರಗ.
ಹಾ ಅಣ್ಣ ಬಂದೆ.
ಹ್ಮ್ ಫೋನ್ ಹಚ್ಚೋಂಗ.
ನೀವು ಕರೆ ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ. ದಯವಿಟ್ಟು ನಂತರ ಪ್ರಯತ್ನಿಸಿ.
ಸ್ವಿಚ್ ಆಫ್ ಬರತೈತಣ್ಣ.
ಏನ್ ಮಾಡುದ್ ಮತ್ತ? ನನಗ್ ಬೇಕೀಗ ಅರ್ಜೆಂಟ್ ಬೇಕಾಗ್ಯಾವ ನನಗ್ ರೊಕ್ಕ.
ಅಣ್ಣ ಅವ್ರು ಬರ್ಲಿ, ಅವ್ರ ಜೋಡಿ ಮಾತಾಡ್ಕ್ಯಾರ ನಾನು ನಿಮ್ಗೆ ಮಾತಾಡ್ತೀನಿ ಅಣ್ಣ.
ಏ ನನಗ್ ಬೇಕೀಗ, ಈ ಸದ್ಯ ಬೇಕಾ ಬೇಕು ನನಗೀಗ.
ಅಯ್ಯ ನಿಂದ ಮ್ಯಾಟಿನ ಮೇಲೆ ರೊಕ್ಕ ಕೊಡೋದು ಎಲ್ಲಿಂದ ಕೊಡೋದು?
ಏ ಕೊಡಾಕ ಆಲಿಕಂದ್ರ ಮನ್ಯಾಗಿನ ಸಾಮಾನ್ ಎಲ್ಲ ಹೊರಗೆ ಹೋಗಿತ್ತು ನೋಡ.
ಹಂಗೆಲ್ಲ ಮಾಡ್ಬೇಡಣ್ಣ, ಆಜು ಬಾಜು ಮಂದೆಲ್ಲ ಒಂದೊಂದ್ ಥರ ಮಾತಾಡ್ತಾರ, ಹಂಗೆಲ್ಲ ಮಾಡ್ಬೇಡಣ್ಣ.
ನಾ ಏನ್ ಮಾಡ್ಬೇಕು ಮತ್ತ? ನನಗ ಅರ್ಜೆಂಟ್ ಬೇಕಾಗ್ಯಾವ ರೊಕ್ಕ ಈಗ.
ಅಷ್ಟು ರೊಕ್ಕ ಇಲ್ಲ ಅಣ್ಣ ನನ್ನಂತಕ.
ನನಗ್ ಬೇಕಾ ಬೇಕೀಗ, ಕೊಡು ಮಟ್ಟ ನಾ ಹೋಗುದಿಲ್ಲ.
ಅಣ್ಣ ಇನ್ನೊಂದಿನ ಬಾ ಅಣ್ಣ, ನಾನು ನಿಂಗೆ ಹೇಳ್ತೀನಿ ಅವ್ರು.
ಇಲ್ಲ ಈಗ ಮಂದಿ ಕುಡಿಸ್ತಾನ ಮತ್ ಕೊಡ್ಲಿಕ್ಕಂದ್ರ ಬೇಕೀಗ ಸದ್ಯ ಬೇಕಾಗ್ಯಾವ ನನಗೀಗ, ಅರ್ಜೆಂಟ್ ಬೇಕಾ ಬೇಕೀಗ. ಕೊಡ್ ಪಟ್ನ ಕೊಡ್ ನನಗ.
ಅಣ್ಣ ಇವು ಕಿವ್ಯಾನು ಇಟ್ಕೊಣ್ಣ, ಇದೆಷ್ಟಾಗೈತೆ ಅಷ್ಟು ನೋಡು
ಹ್ಮ್ ಹ್ಮ್
ಅಣ್ಣ. ಇಷ್ಟ ನನ್ನ ಅಂತ ಕಿರುದ್ ರೊಕ್ಕ
ಸಾಲಿಕ್ಕಂದ್ರ
ಬರ್ತಾವ ನಾವು ಅಷ್ಟು
ಈಗ ಬ ಬರ್ತಾನಿಲ್ಲ ಎಟ್ಟೋತನ ಅದು ಬರುದವ.
ಗೊತ್ತಿಲ್ಲ ಅಣ್ಣ, ನೀವು ಆಮೇಲೆ ಮಾತಾಡ್ಕೋರಿ, ನಾ ಅವ್ನ ಕೇಳ್ಕ್ಯಾರ ನಿಮ್ ಜೋಡಿ ಮಾತಾಡ್ತೀನಿ.
ಸಂಜೆಕ್ ಹೊಳ್ಳಿ ಬರ್ತಾನ ತಡಿ.
ಯಾಮಿನಿ ಯಾಮಿನಿ ಬಾಯ್ಲಿ. ಈಗ ನಿನಗೆಲ್ಲ ತಂದಿನಿ, ಎಗ್ ರೈಸ್, ಚಿಕನ್ ಬಿರಿಯಾನಿ ಎಲ್ಲ, ಚಪ್ಪಲಿ ಗಿಪ್ಪಲಿ ಎಲ್ಲ ತೊಗೊಂಡಿನಿ. ಮಸ್ತ್ ಶಿಸ್ತು ರೆಡಿ.
ರೊಕ್ಕ ಎಲ್ಲಿಂದ ಬಂದಿದ್ದಕ್ಕೆ?
ನೀ ಎಲ್ಲ ಎದಕ್ಕೆ ಕೇಳ್ತಿ?
ರೊಕ್ಕ ಎಲ್ಲಿಂದ ಬಂದು?
ಕೆಲ್ಸಕ್ಕೆ ಹೋಗಿಲ್ಲ ನಾನು.
ಕರೆ ಹೇಳ, ಈಗಾಗಲೇ ಯಾರು ಬಂದಿರ್ ಗೊತ್ತದ ಮನೆಗೆ?
ಯಾರು ಬಂದಿರ?
ಇದೇಗ ಮನೆಗೊಬ್ಬ ಬಂದಿದ್ದ, ನಿಂಗೆ ಅರವತ್ತು ಸಾವಿರ ಸಾಲ ಕೊಟ್ಟಾನ ಅಂತ ನೋಡವ. ಎದಕ್ ಸಾಲ ಮಾಡಿ ಅಷ್ಟ? ಹಾ ಹೆಂಗ ಮಾತಾಡಿದ್ ಗೊತ್ತೇನ್ರಿ ಅವ? ಬಾಯಿ ಬಂದಂಗ ಬೈದ್ಕಾರ ನನ್ ಕಿವ್ಯಾಗಿನ ಇಸ್ಕೊಂಡು ಹೋದ. ಆಜು ಬಾಜು ಮನೆ ಮುಂದೆ ಅಯ್ಯೋ ಅವ್ರ ಮುಂದೆ ಮರ್ಯಾದೆ ತೆಗಿತಾನಂತ, ಮಂದಿನ ಕೂಡಿಸ್ತಾನಂತ, ರೊಕ್ಕ ಕೊಡಿಲ್ಲ ಅಂದ್ರೆ ಮನ್ಯಾಗಿನ ಸಾಮಾನೆಲ್ಲ ಹೊರಗೆ ಹೋಗಿತಾನಂತ. ಎದಕ್ ರೀ ಇದ ಇಟ್ಟೆಲ್ಲ ಬ್ರಿಟಿಷ್ ರೊಕ್ಕ ಎದಕ್ ಬೇಕ? ಕಮ್ಮಗ ದುಡ್ಕೊಂಡ್ ತಿನ್ನುನ್ರಿ. ನನಗ್ ಒಂದ ಒಂದ್ ಮಾತು ಕೇಳಕ್ಕಾಗ್ಲಿಲ್ಲ ನಿಮಗ.
ಯಾಮಿನಿ ತಪ್ಪಾಯ್ತು ಯಾಮಿನಿ,
ಅಲ್ರಿ ಸಾಲ ಮಾಡ್ಕ್ಯಾರ ನನ್ ಸಾಕಂತ ಹೇಳಿ ನಿಮಗ್ ನಾನು
ನೀ ಖುಷಿಯಾಗಿರ್ತೀನಿ ಅಂತ ಮಾಡಿದೆ.
ಸಾಲ ಮಾಡ್ರೆ ಖುಷಿಯಾಗಿರಲ್ರಿ. ಸಾಲದಿಂದ ಇನ್ನಷ್ಟು ತ್ರಾಸ, ಇನ್ನಷ್ಟು ನೋವು, ಇನ್ನಷ್ಟು ಜಗಳ ಹೆಚ್ಚಾಕೈತಿ. ಸಾಲದಿಂದ ಯಾವತ್ತೂ ಖುಷಿಯಾಗಿರಂಗಿಲ್ಲ. ಅಪ್ಪಿ ತಪ್ಪಿ ಏನೋ ಭಾಳ ಅಂದ್ರೆ ಭಾಳ ತ್ರಾಸ್ನಾಗ ಐತಂದ್ರ ಸಾಲ ಮಾಡ್ಬೋದಪ್ಪ. ಅದನ್ನು ನನ್ನ ಮಾತು ಕೇಳ್ದ, ಒಂದೇ ಒಂದ್ ಮಾತು ಕೇಳ್ದನ ಸಾಲ ಮಾಡ್ದಂದ್ರ ಈಗ ಬಂದ್ ಕಾರ್ ಒದ್ರಾಡ್ಕ್ಯಾರ ಏನ್ ಉಳಿತ? ಒಳಗ ಒಬ್ಬಾಕಿದೀನಿ, ಬಂದ್ ಕಾರ್ ಮನಿಗ್ ಹೋಗ್ತಾನವ.
ಇನ್ನೇ ಮಾಡಲ್ಲ ನೀನು.
ಏನ್ರಿ ಅಡ್ಡ ತಿಳಿಯಂಗಿಲ್ಲ ನಿಮಗ? ಆಯ್ತಾತ ರೀ, ಇನ್ನೊಂದ್ಸತಿ ನಂಗೆ ಗೊತ್ತಾಗ್ಲಂಗೆ ಇಂಥದ್ದು ಏನು ಕೆಲಸ ಮಾಡಕ್ ಹೋಗ್ಬೇಡ್ರಿ. ನಾನು ಕಿವ್ಯಾನ ಬಿಡಿಸ್ಕೊಂಡ್ ಕೊಡ್ಬೇಕು ನೋಡ್ರಿ ನೀವು. ಇನ್ನಿ ಮೊಟ್ಟ ಯಾರಂತಕ್ಕೂ ಸಾಲ ಮಾಡಕ್ ಹೋಗ್ಬೇಡ್ರಿ ನೀವು.
ನಿನ್ನ ಮೇಲೆ ನಿನ್ನ ಮೇಲೆ ಯಾರ ತಗೂ ಸಾಲ ಇಸ್ಕೊಂಬರಲ್ಲ ಆಯ್ತಾ? ನೀನು ದುಡ್ದ ಸಾಕ್ತೀನಿ ಆಯ್ತಾ?
ಸರಿ, ಬರ್ರಿ ಒಳಗೆ.
ಈ ಬಾಕ್ಸ.